Hi friends, good morning, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾನು ಐದು ಗಂಟೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ, ಇನ್ನೂ ಕತ್ಲಿದೆ. ಬೆಳಿಗ್ಗೆ ಐದು ಗಂಟೆ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಬೇಗ ಎದ್ದಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಏಳ್ತೀನಿ. ಮೊದಲು ಪಾತ್ರೆ ಎಲ್ಲ ಹೊರಗಿಟ್ಟು ಸಿಂಕು ಮತ್ತು ಸೆಲ್ಫ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸಿನ ಕಟ್ಟಿ ತುಂಬ ಚಿಕ್ಕದಿದೆ ನೋಡಿ ಫ್ರೆಂಡ್ಸ್, ಇಷ್ಟರಲ್ಲೇ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಇವಾಗ ನಾನು ಥರ್ಮಸ್ ಎಲ್ಲ ಹೊರಗಿಡ್ತಾ ಇದ್ದೀನಿ. ಥರ್ಮಸ್ಸು ಪಾತ್ರೆ ಕ್ಲೀನ್ ಮಾಡ್ಕೊಂಡಾದ ನಂತರ ನಿಮಗೆ ಸಿಗ್ತೀನಿ. ಇವತ್ತು ನಾನು ರೆಸಿಪಿ ಮತ್ತು ರೆಮಿಡಿ ಕೂಡ ಶೇರ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಿಮಗೆ ಕೇಳೋದು. ಇಲ್ಲಿ ನೋಡಿ, ಥರ್ಮಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಪ್ರತಿದಿನದ ನಮ್ಮ ದುಡಿಮೆ ನೋಡಿ ಫ್ರೆಂಡ್ಸ್ ಇದು. ಮೊದಲು ನಾವು ಥರ್ಮಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನನಗೆ ಒಂದು ದೊಡ್ಡ ಕೆಲಸ ಆದ ಹಾಗೆ ಆಗುತ್ತೆ. ಬೆಳಿಗ್ಗೆ ಏಳು ಗಂಟೆ ಅಂದರೆ ಟೀ ಕೊಡಬೇಕು. ಇವಾಗ ನಾನು ಟೀ ರೆಡಿ ಮಾಡ್ತಾಯಿದ್ದೀನಿ. ಟೀ ರೆಡಿ ಮಾಡಿ ಥರ್ಮಸ್ ಎಲ್ಲ ಕೆಳಗಡೆ ಇಡ್ತಾಯಿದ್ದೀನಿ. ಮೇಲ್ಗಡೆ ಇಟ್ಕೊಂಡ್ರೆ ಕೆಲಸ ಮಾಡೋದಕ್ಕೆ ಸರಿ ಆಗೋದಿಲ್ಲ. ಯಾಕೆ ಅಂದರೆ ಗ್ಯಾಸಿನ ಕಟ್ಟಿ ನೋಡ್ತಾ ಇದ್ದೀರಲ್ಲ, ಇಷ್ಟೇ ಇರೋದು. ಚಹಾ ರೆಡಿ ಆಯಿತು. ನನ್ನ ಮಗ ಕೂಡ ಬಂದು ಚಹಾ ತಗೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ರೆಸಿಪಿ ಅಂತ ಹೇಳಿದ್ನಲ್ಲ, ಗೊಂಜಾಳ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಮೂರು ಗೊಂಜಾಳ ತೊಗೊಂಡಿದ್ದೀನಿ, ಒಂದು ತೆಗೆದಿಟ್ಟಿದ್ದೀನಿ. ಅದಕ್ಕೆ ನಾನು ಅರಿಶಿಣ ಎಲೆ ಹಾಕ್ತಾಯಿದ್ದೀನಿ. ಅರಿಶಿಣ ಎಲೆ ಹಾಕಿ ಗೊಂಜಾಳ ಕುದಿಸೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ. ನಾನಿಲ್ಲಿ ನಾಲ್ಕು ಗೊಂಜಾಳ ತಗೊಂಡಿದ್ದೆ, ಒಂದು ತೆಗೆದಿಟ್ಕೊಂಡಿದ್ದೀನಿ. ಅರಿಶಿಣ ಎಲೆ ಉಪ್ಪು ಹಾಕಿ ಗೊಂಜಾಳ ಕುದಿಸೋದಕ್ಕೆ ಇಡ್ತಾ ಇದ್ದೀನಿ. ಗೊಂಜಾಳ ಮುಣುಗುವಷ್ಟು ನೀರು ಹಾಕಿ ಇಡಬೇಕು. ಇಲ್ಲಿ ನೋಡಿ, ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಡ್ತಾ ಇದ್ದೀನಿ. ಹದಿನೈದು ನಿಮಿಷ ಕುದಿಸಿದರೆ ಸಾಕು, ಗೊಂಜಾಳ ರೆಡಿಯಾಗುತ್ತೆ. ನಾನಿಲ್ಲಿ ನಾಲ್ಕು ಗೊಂಜಾಳ ತೆನೆ ತೊಗೊಂಡಿದ್ದೆ, ಒಂದು ತೆಗೆದಿಟ್ಟಿದ್ದೆ. ಅದನ್ನು ಕೂಡ ಹಾಕಿ ಕುದಿಸು ಅಂದ ನನ್ನ ಮಗ, ಹಾಗಾಗಿ ಅದನ್ನು ಕೂಡ ಹಾಕಿ ಕುದಿಸಿದೆ. ಇವಾಗ ನಮಗೆ ಗೊಂಜಾಳ ಕುದ್ದು ರೆಡಿ ಆದವು. ಇದಕ್ಕೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ನಿಂಬೆಹಣ್ಣು ಹಚ್ಚಿ ತಿಂತಾಯಿದ್ದೀನಿ. ತುಂಬಾ ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ಇನ್ನು ಎರಡನೇ ರೆಸಿಪಿ ಪಚಡಿ ಮಾಡ್ತಾಯಿದ್ದೀನಿ. ಪಚಡಿ ಮಾಡೋದಕ್ಕೆ ಒಂದು ಸೌತೆಕಾಯಿ, ಒಂದು ಕ್ಯಾರೆಟ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕೊತ್ತಂಬರಿ, ಒಂದು ಟೊಮಟೊ ಹಣ್ಣು, ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಗುರಳ್ ಪುಡಿ, ಹಾಫ್ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಫ್ ಟೀ ಸ್ಪೂನ್ ಅರಿಶಿಣ ಪುಡಿ ಸೇರಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಉಪ್ಪಿನಕಾಯಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ರೆಡಿ ಮಾಡಿರುವಂಥ ಉಪ್ಪಿನಕಾಯಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ನಾನು ಮನೆಯಲ್ಲೇ ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದೆ. ಅದರಲ್ಲಿ ಇರುವಂಥ ಎಣ್ಣೆ ಹಾಕಿ ಈ ರೀತಿಯಾಗಿ ನಾನು ಕೈಯಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಮ್ಮೆ ಪಚಡಿ ಮಾಡಿ ಟೇಸ್ಟ್ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿರುತ್ತೆ ಅಂತ. ಒಮ್ಮೆ ಮಾಡಿ ನೀವು ಮನೆ ಮಂದಿಗೆಲ್ಲ ಕೊಟ್ರಿ ಅಂದರೆ ಪದೇ ಪದೇ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊಂದು ಸೂಪರಾಗಿ ಇರುತ್ತೆ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು.
ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಐವತ್ತು ಬಾದಾಮಿ, ಐವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಈ ರೀತಿಯಾಗಿ ಪೌಡರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಭಾಳ ನೈಸಾಗಿ ನಾವು ಪೌಡರನ್ನು ಮಾಡಬಾರ್ದು, ಸ್ವಲ್ಪ ತೆರಿ ತೆರಿಯಾಗಿ ಇರಬೇಕು, ಜಿನಗ್ ರವೆ ಥರ ಇರಬೇಕು ನೋಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ನೆಕ್ಸ್ಟ್ ನಾನಿವಾಗ ಐದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಒಂದು ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿನ, ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಬ್ರೂ ಕಾಫಿ ಪೌಡರ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಮಗೆ ಮೇನ್ ಆಗಿ ಬೇಕಾಗಿರೋದು ಬೀಟ್ರೂಟ್ ಪೌಡರ್. ನಾನಿಲ್ಲಿ ರೆಡಿಮೇಡ್ ಪೌಡರನ್ನು ತೊಗೊಂಡು ಬಂದಿದ್ದೀನಿ. ಎಲ್ಲ ಹರ್ಬಲ್ ಸ್ಟೋರ್ ಒಳಗೂ ಅವೈಲೇಬಲ್ ಐತಿ. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಬೀಟ್ರೂಟ್ ಪೌಡರ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟುಗಳಿರಬಾರ್ದ್ರಿ, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಾವು ಒಂದು ತಿಂಗಳಿಗಾಗುವಷ್ಟು ಒಂದು ಸರ್ತಿ ರೆಡಿ ಮಾಡಿಟ್ಕೊಂಡ್ರೆ ನಮ್ಗೆ ಪದೇ ಪದೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ರೆಡಿ ಮಾಡಿರುವಂಥ ಪೌಡರನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಸೇರಿಸ್ಕೊಳ್ತೀನಿ. ಈ ಪ್ಯಾಕನ್ನು ನಾವು ಸ್ನಾನ ಮಾಡೋ ಅರ್ಧ ಗಂಟೆ ಮುಂಚೆ ಹಾಕೋಬೇಕು. ಇಲ್ಲಿ ನೋಡಿ, ನಾನು ಒಂದು ಬೌಲ್ ಒಳಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಪೌಡರ್, ಆ ನಂತರ ಎರಡು ಟೀ ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ black heads, white heads, dead skin remove ಆಗುತ್ತೆ. ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆ ಆಗುತ್ತೆ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೂ ಕಡಿಮೆ ಆಗುತ್ತೆ. ಮುಖದ ಮೇಲೆ ವಯಸ್ಸಿಗೆ ಮುಂಚೆ ರಿಂಕಲ್ಸ್ ಬಂದಿರ್ತಾವಲ್ಲ, ಅದು ಸಹಿತ ಕಡಿಮೆ ಆಗುತ್ತೆ. ಈ ಪ್ಯಾಕನ್ನು ಕುತ್ತಿಗೆಗೆ, ಕೈಗೆ, ಕಾಲಿಗೆ ನೀವು ಅಪ್ಲೈ ಮಾಡ್ಕೋಬಹುದು. ಕೈ ಕಾಲು ಕಪ್ಪಾಗಿದ್ರೂ ಕಡಿಮೆ ಆಗುತ್ತೆ. ಆ ನಂತರ ಕುತ್ತಿಗೆ ಭಾಳ ಕಪ್ಪಾಗಿರುತ್ತಲ್ಲ, ಅದು ಸಹಿತ ಕಡಿಮೆ ಆಗುತ್ತೆ. ನೋಡ್ರಿ, ಈ ರೀತಿಯಾಗಿ ನೀಟಾಗಿ ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೋಬೇಕು. ಆ ನಂತರ ನಾವು ಯಾವುದಾದ್ರೂ ಒಂದು ಒಳ್ಳೆ ಸೋಪ್ ಹಾಕಿ ವಾಶ್ ಮಾಡ್ಕೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೋಡ್ರಿ, ಈ ರೀತಿ ಮಸಾಜ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ವಾಶ್ ಮಾಡಿ ತೋರಿಸ್ತೇನೆ ನಿಮ್ಗೆ.
ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಎಷ್ಟು ಗ್ಲಾಮರಸ್ ಆಗಿ ಕಾಣ್ತೀರಿ ಅಂದ್ರೆ ನೀವು ನಿಮ್ಮ ಕಣ್ಣನ್ನು ನೀವು ನಂಬೋದಕ್ಕಾಗಂಗಿಲ್ಲ. ಸ್ನಾನ ಮಾಡೋ ಅರ್ಧ ಗಂಟೆ ಮುಂಚೆ ಈ ಪ್ಯಾಕನ್ನು ಮುಖಕ್ಕೆ, ಕುತ್ತಿಗೆಗೆ, ಕೈಗೆ, ಕಾಲಿಗೆ ಅಪ್ಲೈ ಮಾಡ್ಕೊಳ್ರಿ. ಆ ನಂತರ ಯಾವುದಾದ್ರೂ ಒಂದು ಒಳ್ಳೆ ಸೋಪ್ ಹಾಕಿ ಸ್ನಾನ ಮಾಡ್ಕೊಳ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಈ ಪ್ಯಾಕನ್ನು ಗಂಡ್ಮಕ್ಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೋಬಹುದ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ವಾರದೊಳಗೆ ಎರಡರಿಂದ ಮೂರು ಸರ್ತಿ ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ನೀಟಾಗಿ ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಕೊಳ್ರಿ. ಮುಖದ ಮೇಲೆ ಪಿಂಪಲ್ಸ್ ಇರುವಾಗ ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಬಾರ್ದು. ಜಸ್ಟ್ ಹಗುರವಾಗಿ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಹಾಗೆ ಬಿಡಬೇಕು. ಪಿಂಪಲ್ಸ್ ಇರುವಾಗ ನೀವು ಮಸಾಜ್ ಮಾಡಿದ್ರಿ ಅಂತಂದ್ರೆ ಪೂರ್ತಿ ಸ್ಪ್ರೆಡ್ ಆಗಿ ಮತ್ತೆ ಸೈಡ್ ಎಫೆಕ್ಟ್ ಆಗುತ್ತೆ. ನೆನಪಿರಲಿ ನಿಮ್ಗೆ, ಪಿಂಪಲ್ಸ್ ಕಡಿಮೆ ಆಗ್ತಾ ಬಂದು ನೀವು ಮಸಾಜ್ ಮಾಡ್ಕೊಳ್ಳೋದಲ್ಲ, ರಬ್ ಮಾಡ್ಕೋಬಾರ್ದು. ಯಾವಾಗಲೂ ಹಗುರವಾಗಿ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಹಾಗೆ ಬಿಟ್ಟು ಯಾವುದಾದ್ರೂ ಒಂದು ಒಳ್ಳೆ ಫೇಸ್ ವಾಶ್ ಆಗಲಿ ಅಥವಾ ಸೋಪ್ ಆಗಲಿ ಹಾಕಿ ವಾಶ್ ಮಾಡ್ಕೊಳ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಉಜ್ಜಬಾರ್ದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೊಂಡಿದ್ದೀನಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಹೊಸ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.